ಜನಸಾಮಾನ್ಯರ ಸಮಸ್ಯೆಗಳನ್ನು ಅರಿತು ಅಭಿವೃದ್ಧಿ ಕೆಲಸಗಳಲ್ಲಿ ಹೆಚ್ಚು ಗಮನ ಕೊಡುತ್ತಿದ್ದೇವೆ ಎಂದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕೆಂಚಿಕೊಪ್ಪ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಿ ಹರಿಕೃಷ್ಣ ಅವರು ಪತ್ರಿಕೆಯೊಂದಿಗೆ ಹೇಳಿದರು. ಕೂಲಿಗಾಗಿ ಕಾಳು ಯೋಜನೆ ಅಡಿಯಲ್ಲಿ ಉದ್ಯೋಗ ಕಾರ್ಡ್ ಹೊಂದಿದವರಿಗೆ ಕೆಲಸ ಕೊಡುತ್ತಿದ್ದೇವೆ. ಕುಡಿಯುವ ನೀರಿನ ಸೌಕರ್ಯದ ಬಗ್ಗೆ ಕ್ರಮ ವಹಿಸಿದ್ದೇವೆ. ಜಲಜೀವನ್ ಮಿಷನ್ ಅಡಿ ಯೋಜನೆಯಲ್ಲಿ ಪ್ರತಿ ಮನೆ ಮನೆಗೂ ಸಹ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಕೆಂಚಿಕೊಪ್ಪ, ಮಾಲಿಕೊಪ್ಪ ಗ್ರಾಮಸ್ಥರು, ಸಾರ್ವಜನಿಕರು ನಲ್ಲಿ ಕಂದಾಯ ಮತ್ತು ಮನೆ ಕಂದಾಯ ಪಾವತಿಸಿ ಪಂಚಾಯಿತಿಯ ಆರ್ಥಿಕ ಸಂಕಷ್ಟ ನೀಗಿಸಬೇಕಾಗಿದೆ ಎಂದು ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿದರು. Pradeep H, N K S T V four, Chikkamagaluru.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಆತ್ಮೀಯರು, ನಮ್ಮ ಹಳೆಯ ಸ್ನೇಹಿತರಾದ ವೆಂಕಟೇಶ್ ಅವರು ಬಂದಿದ್ದಾರೆ. ಅವ್ರು ಬಂದು ನಮ್ಮ ಪಂಚಾಯತಿಯ ಆಗುಹೋಗುಗಳ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಈಗಾಗಲೇ ನಾವು ಕೂಲಿಕಾಕು ಕಾಳು ಯೋಜನೆಯಲ್ಲಿ ಹೂಳೆತ್ತ ಕಾರ್ಯಕ್ರಮ, ಎಲ್ಲ ಕಾಲುವೆಗಳನ್ನು ದುರಸ್ತಿ ಮಾಡೋದು, ಸಾರ್ವಜನಿಕ ಯಾರು ಕಡುಬಡವರು ಇರ್ತಾರೆ, ಬಿ ಪಿ ಎಲ್ ಲಿಸ್ಟ್ಗಿಂತ ಕಮ್ಮಿ ದರ್ಜೆ ಇರ್ತಾರೆ, ಅವರಿಗೆಲ್ಲ ಉದ್ಯೋಗಿ ಕಾರ್ಡ್ ಯಾರು ಹೊಂದಿರ್ತಾರೆ ಅವರಿಗೆಲ್ಲ ನಾವು ಕೆಲಸ ಕೊಡ್ತಾ ಇದ್ವಿ. ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ವಿ. ನಮ್ಮ ಭಾಗದಲ್ಲೆಲ್ಲ ಕುಡಿಯೋ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇನ್ನು ಉಳಿದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಈ ಭಾಗದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮಗೆ ಈ ಕಂದಾಯ ಕಟ್ಟೋದನ್ನ ಸ್ವಲ್ಪ ಡಿಲೇ ಆಗ್ತಾ ಇದೆ. ದಯವಿಟ್ಟು ಸಾರ್ವಜನಿಕರು ನಾವು ಮಾಡೋ ಒಳ್ಳೆಯ ಮೆಚ್ಚುಗೆ ಕಾರ್ಯಕ್ರಮಗಳಿಗೆ ತಾವು ನನ್ನ ನಲ್ಲಿ ಕಂದಾಯ ಮತ್ತು ಮನೆ ಕಂದಾಯನ ಕೊಡಿಸ್ಬೇಕಂತೇಳಿ, ಎಲ್ಲ ಕಟ್ಟಬೇಕಂತೇಳಿ ಈ ಮುಖಾಂತರ ತಮಗೆಲ್ಲ ವಿನಂತಿ ಮಾಡ್ತಾ ಇದ್ದೀವಿ.